ಒಂದು ದಿನ ಬ್ರಹ್ಮದೇವರು ಸೃಷ್ಟಿಯ ಕೆಲಸದಲ್ಲಿ ಮಗ್ನರಾಗಿದ್ದಾಗ ಕಾಗೆಯೊಂದು ಹಾರಿ ಬಂದು ಅವರ ಅಕ್ಕಪಕ್ಕ ಕೂಗತೊಡಗಿತು. ಕಾ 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 ಎಂದು ಕಿರಿಕಿರಿ ಮಾಡಿತು. ಬ್ರಹ್ಮದೇವರಿಗೆ ಸ್ವಲ್ಪ ಕೋಪ ಬಂತು. "ಏನಪ್ಪ ಕಾಗೆ, ಯಾಕಿಷ್ಟು ಗಲಾಟೆ ಮಾಡ್ತಿದ್ದೀಯಾ? ನನ್ನ ಕೆಲಸಕ್ಕೆ ಅಡ್ಡಿಪಡಿಸುತ್ತಿದ್ದೀಯಾ?" ಎಂದು ಕೇಳಿದರು. ಕಾಗೆ ನಮ್ರವಾಗಿ ಹೀಗೆ ಹೇಳಿತು, "ಕ್ಷಮಿಸಿ ಸ್ವಾಮಿ, ಆದರೆ ನನಗೊಂದು ಅನುಮಾನ. ನೀವು ಎಲ್ಲವನ್ನೂ ಸೃಷ್ಟಿಸುತ್ತೀರಿ. ಈ ಪ್ರಪಂಚದಲ್ಲಿ ಎಲ್ಲವೂ ಇದೆ, ಎಲ್ಲದಕ್ಕೂ ರೂಪವಿದೆ. ಆದರೆ ನನಗೆ ಒಂದೇ ಒಂದು ಕೊರತೆ ಇದೆ. ನನಗೆ ಬೇರೆ ಪಕ್ಷಿಗಳಂತೆ ಸುಂದರವಾದ ಬಣ್ಣವಿಲ್ಲ. ನಾನೇಕೆ ಕಪ್ಪಗಿದ್ದೇನೆ? ನನಗೇಕೆ ಬೇರೆ ಬಣ್ಣವಿಲ್ಲ?" ಬ್ರಹ್ಮದೇವರು ಕಾಗೆಯ ಮಾತು ಕೇಳಿ ನಕ್ಕರು. "ಹೌದು ಕಾಗೆ, ನೀನು ಹೇಳುವುದು ನಿಜ. ನೀನು ಕಪ್ಪಗಿದ್ದೀಯೆ. ಆದರೆ ನಿನಗೊಂದು ವಿಶೇಷ ಶಕ್ತಿ ಕೊಟ್ಟಿದ್ದೇನೆ. ನಿನಗೆಲ್ಲವನ್ನೂ ನೋಡುವ ಸಾಮರ್ಥ್ಯವಿದೆ. ಹಗಲು ರಾತ್ರಿ ಎನ್ನದೆ ನೀನು ಎಲ್ಲೆಡೆ ಸಂಚರಿಸಬಹುದು. ಯಾವುದೇ ಅಡೆತಡೆ ಇಲ್ಲದೆ ಎಲ್ಲವನ್ನೂ ನೋಡಬಹುದು. ಮತ್ತೊಂದು ವಿಷಯ," ಬ್ರಹ್ಮದೇವರು ಮುಂದುವರಿದರು. "ಬೇರೆ ಪಕ್ಷಿಗಳು ತಮ್ಮ ಬಣ್ಣದಿಂದ ಸುಂದರವಾಗಿ ಕಂಡರೆ, ನೀನು ನಿನ್ನ ಧ್ವನಿಯಿಂದ ಜನರನ್ನು ಎಚ್ಚರಿಸುವೆ. ನಿನ್ನ ಕಾ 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 ಎಂಬ ಧ್ವನಿ ಒಂದು ಸೂಚನೆ. ಶುಭ ಅಶುಭಗಳನ್ನು ಹೇಳುವ ಶಕ್ತಿ ನಿನಗಿದೆ. ನಿನ್ನ ಉಪಸ್ಥಿತಿ ಜನರಿಗೆ ಅನೇಕ ವಿಷಯಗಳನ್ನು ನೆನಪಿಸುತ್ತದೆ." ಕಾಗೆಗೆ ಆಶ್ಚರ್ಯವಾಯಿತು ಮತ್ತು ಸಂತೋಷವಾಯಿತು. ತನ್ನ ಕಪ್ಪನೆಯ ಬಣ್ಣದ ಹಿಂದೆಯೂ ಒಂದು ದೊಡ್ಡ ಅರ್ಥವಿದೆ, ಒಂದು ವಿಶೇಷ ಶಕ್ತಿ ಇದೆ ಎಂದು ತಿಳಿದುಬಂತು. ಅಂದಿನಿಂದ ಕಾಗೆ ತನ್ನ ಬಣ್ಣದ ಬಗ್ಗೆ ಎಂದಿಗೂ ಚಿಂತಿಸ.